ತಾಯಿ ಹೆಸರಲ್ಲಿ ಗಿಡ ನೆಡುವ ಅಭಿಯಾನದ ಮೂಲಕ ಪರಿಸರ ಬೆಳೆಸಲು ಪ್ರಧಾನಿ narendra modi ಅವರು ಕರೆ ನೀಡಿರುವುದರಿಂದ ಪ್ರೇರಣೆಗೊಂಡ ಬಾಗಲಕೋಟೆಯ ಯುವ ಸಂಘಟನೆಯು ಗಿಡಗಳನ್ನು ಬೆಳೆಸಿ ದಟ್ಟ ಅರಣ್ಯ ನಿರ್ಮಿಸುವ ಮೂಲಕ ಗಮನ ಸೆಳೆದಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಬರಡು ಭೂಮಿ ಮತ್ತು ಬಿಸಿಲಿನ ವಾತಾವರಣ ಹೆಚ್ಚಿರುವುದರಿಂದ ಬಾಗಲಕೋಟೆಯ ಗದ್ದಿನಗೇರಿ ಬಳಿ ಅರಣ್ಯ ಇಲಾಖೆಗೆ ಸೇರಿದ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಸುಮಾರು 10,000 ಗಿಡಗಳನ್ನು ನೆಟ್ಟು ಉತ್ತಮ ಪರಿಸರವನ್ನು ನಿರ್ಮಾಣ ಮಾಡಲಾಗಿದ್ದು, ಇದರಿಂದ ಆ ಭಾಗದಲ್ಲಿ ಉತ್ತಮ ಹಸಿರು ಪರಿಸರ ವಾತಾವರಣ ಸೃಷ್ಟಿಯಾಗಿದೆ. ದೂರದರ್ಶನದೊಂದಿಗೆ ಪರಿಸರ ಪ್ರೇಮಿ ಬಸವರಾಜ ಯಂಕಂಚಿ, ಜಾಗತಿಕ ಮಟ್ಟದಲ್ಲಿ ತಾಪಮಾನ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಗಾಳಿಯ ಶುದ್ಧತೆ ಮತ್ತು ಉತ್ತಮ ಪರಿಸರ ವಾತಾವರಣ ಕಾಪಾಡಲು ಸುಮಾರು 10,000 ಗಿಡಗಳನ್ನು ನೆಡಲಾಗಿದೆ ಎಂದು ತಿಳಿಸಿದರು.
ಇಂಥ ಒಂದು ದಟ್ಟವಾದ ಕಾಡು ನೋಡ್ಬೇಕಾದ್ರೆ ಮಂಗಳೂರಿಗೋ ಉಡುಪಿಗೋ ಕೋಸ್ಟಲ್ ಏರಿಯಾ ಕಡೆ ನಾವು ಹೋಗ್ಬೇಕಾಗಿತ್ತು. ಹಾಗೆ ಅಲ್ಲಿ ಹೋಗಿ ಆ ಕಾಡು ನೋಡೋದೇನಪ್ಪ, ಇಲ್ಲೇ ನಾವೊಂದು ಕಾಡು ನಿರ್ಮಾಣ ಮಾಡೋಣ ಅನ್ನುವಂತ ಆಲೋಚನೆ ಹಿನ್ನೆಲೆ ಇಲ್ಲಿ ನಾವು ಈ ಒಂದು ಕಾಡನ್ನ ನಿರ್ಮಾಣ ಮಾಡಿದ್ವಿ.
ಸ್ಥಳೀಯರಾದ ಗಣೇಶ ಪಾಟೀಲ, ಶಾಲಾ ವಿದ್ಯಾರ್ಥಿಗಳು ಹಾಗೂ ಯುವಕರು ಸೇರಿ 56 ವಿವಿಧ ತಳಿಗಳ ಗಿಡಗಳನ್ನು ನೆಡಲಾಗಿದ್ದು, ದಟ್ಟ ಅರಣ್ಯ ನಿರ್ಮಾಣವಾಗಿದೆ ಎಂದರು.
ಮತ್ತೆ ಈ ಅವರು ಕಾರ್ಮಿಕರು ನಮಗೆ ತುಂಬಾ ಚೆನ್ನಾಗಿ ಸಹಾಯ ಮಾಡಿದ್ದಾರೆ. ಇಲ್ಲಿ ಇದೊಂದು ದಟ್ಟವಾದ ಅರಣ್ಯ ನೋಡಕ್ಕೆ ನಮ್ಮ ಕರ್ನಾಟಕದಾಗ ಇದು ಎರಡನೇದ್ದು ಅಂತ ನಮ್ಗೆ ಅನಿಸೈತಿ. ಇದೊಂದು ತುಂಬಾ ಚೆನ್ನಾಗಿ ಸುಂದರವಾದ ದಟ್ಟ ಅರಣ್ಯವಾಗಿ ನಿರ್ಮಾಣಗೊಂಡಿದೆ.
ಸಹಯೋಗದಿಂದ ಒಂದು
ಅರಣ್ಯ ಇಲಾಖೆ ಸಿಬ್ಬಂದಿ ಪ್ರಿಯಾಂಕಾ ಉಪ್ಪಾರ ಅರಣ್ಯ ಇಲಾಖೆಯಿಂದ ಸ್ಮೃತಿವನ ನಿರ್ಮಾಣ ಮಾಡಿದ್ದು, ಇದರಲ್ಲಿ ಜನರಿಗೆ ತಮ್ಮ ಹುಟ್ಟುಹಬ್ಬದ ದಿನದಂದು ಹಾಗೂ ತಾಯಿಯ ಹೆಸರಲ್ಲಿ ಗಿಡ ನೆಡಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಇಲ್ಲಿ ವಾಸವಾಗುವ ರೀತಿಯಲ್ಲಿ ಒಂದು ಕೆಲಸವನ್ನ ನಿರ್ಮಾಣ ಮಾಡಿದ್ದು, ಈಗ ಗದ್ನಿಗೆರೆ ಫಾರೆಸ್ಟ್ ಹತ್ರ ಇರುವ ಎಲ್ಲಾ ಪ್ರವಾಸಿಗರಾಯ್ತು ಅಲ್ವಾ, ಸಾಯಂಕಾಲ ವಯಸ್ಸಾದವರು ಬಂದು ಒಂದ್ 5 ನಿಮಿಷ ಇಲ್ಲಿ ಕುಂತು ಹೋದ್ರ ಒಂಥರ ಮನಸ್ಸಿಗೆ ಏನೋ ರಿಲೀಫ್ ಆಗೋ ರೀತಿ ಹಾಗೆ ಒಂದು ಒಳ್ಳೆಯ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ.